ಇದೇನಾ ಭಾಗ್ಯಕ್ಕ, ಇವ್ರೇನ್ ಜೋಳ ಬಿತ್ತಾರೋ ಏನ ಕಸಾನ ಬಿತ್ತಾರೋ? ಇದ್ರೊಳಗೆ ಏನ್ ಕೇಳ್ಬೇಕು, ಜೋಳ ಕೇಳ್ಬೇಕು ಏನ್ ಕಸ ಕೇಳ್ಬೇಕು? ನಾನು ಆಗರ ಕೇಳಿಲ್ಲ ನೋಡು. ಹಂಗೆಲ್ಲರ ಮಾಡ್ಕಿಡಿಲೇ ಮತ್ತ. ಏ ನಿನ್ನ ಜೋಳ ಜೋಳ ಅಲ್ಲೇ ಬಿಡು, ಕಸ ಆಟ ಕಿತ್ಕೋ. ಏ ನಿನ್ನ ಕೆಂಪ್ ಮಂಗೇನ್ ಮಾರಿ ಮಾಡ್ಕೊಂಡ ಬುದ್ಧಿಯಲ್ಲಿಟ್ಟಿ. ಏನ್ ಮಬ್ಬದಿವಾ ಭಾಗ್ಯಕ್ಕ, ನಾನು ಕಾಮಿಡಿ ಮಾಡಿ ನಿನ್ ಬೈತಿಯಲ್ಲ ನೀನೊಬ್ಬಕಿ. ಕಾಮಿಡಿ ಮಾಡಿದ್ರು ಕರೆನ ಹೇಳಿಬಿಡು. ಇವ ಏನಿದೆ ಜೋಳಕ್ಕಿನ ಹೆಚ್ಚ ಕಸಾನ ಐತಿ ಇದ್ರೊಳಗ. ಹಿಂಗ ನೋಡಿದ ಮಳಿ ಬೀಳನ ಏಕ ಅದ್ರ ಜೊತೆ ಏನ್ ಬೀಜಾನು ಬೀಳ್ತಾವೆ ಆಂಬಲ. ಅಲ್ಲ ಭಾಗ್ಯಕ್ಕ, ಶಾರದಕ್ಕ ಇಬ್ರಿಗೂ ಐತಿ ನಿಮ್ಗೆ ಸ್ವಂತ ಹೊಲ ಐತಿ, ಆದ್ರೂ ಮಂದಿ ಹೊಲಕ್ಕೆ ಯಾಕೆ ಕಳೆ ತೆಗ್ಯಾಕ್ ಬರ್ತೀರಿ? ಏನವ ನಿಮ್ಗೆ ಬೇಕ್ ಬೇಡದ ಐತಿ ಮನ್ಯಾಗ? ಏನ್ ಬೇಕ್ ಬೇಡದ ಇದ್ರೆ ಏನಾತ್ಲೆ, ಇಷ್ಟು ಮಂದಿ ಜೊತೆ ಕುಂತು ಮಾತಾಡಿ ಊಟ ಮಾಡಿ ಸಂಜೆಕ್ ಬ್ಯಾಸೊತ್ತು ಮನೆಗೆ ಹೋಗುದ್ರಾಗಿನ ಸುಖ ಮನ್ಯಾಗ ಕೂತ್ರ ಸಿಗ್ತೈತನ? ಏ ಯವ್ವ, ಮನ್ಯಾಗ ಕುಂದ್ರದ್ ಯಾರು ಹೇಳ್ಯಾರ? ಕೆಟ್ಟ ಮೈನು ಮೈ ಕೈ ನೂನ ಬಂದ್ಬಿಡ್ತೈತಿ ಮನ್ಯಾಗ ಕುಂತ್ರ. ಹೌದ್ ನೋಡ್, ನನಗೂ ಹಂಗಾಕೈತಿ, ಅದಕ್ಕೆ ನಾನು ಬಂದ್ಬಿಡ್ತೀನಿ ಎಲ್ಲಾರ ಕೆಲಸಕೊಳ್ಳೋದು ಇದ್ರ. ಅಲ್ಲ ಪಾರು ಯಾಕೋ ಸುಮ್ಮ ಕುಂತಾಳಲ್ಲ, ಏನು ಮಾತಾಡವಾಳು?
ಏನ್ ಮಾತಾಡ್ಲಿ, ನೀವು ನೀವ ಮಾತಾಡಕತ್ತೀರಿ, ಅದಕ್ಕೆ ಯಾಕೆ ಮಾತಾಡ್ಕೊಲ್ರಕಂತೇಳಿ ಸುಮ್ ಕುಂತು ನೋಡು.
ಏ ನಾವು ನಾವ ಮಾತಾಡಿದ್ರೆ ಏನಾದ್ರು, ನೀನು ನಡು ಬಂದ್ ಮಾತಾಡುದು ಆನಂದೊಂದೆಲ್ಲ ಇಡ್ಲಿ ಅಂತ ಹೇಳಿ.
ಏ ಹೋಗ್ಲೇ ಹೋಗ, ನೀನ ಮಾತಾಡ್ಕೊ ಹೋಗತಕ್, ನಿಂದ ಇಟ್ಕೋ ಎಲ್ಲಾರ ನಡು ತಂದು.
ಅಯ್ಯೋ ಪಾರು ಅಕ್ಕ, ಹಂಗೆಲ್ಲ ಅನ್ಬಾರ್ದು ನೀವು. ನಿಮ್ ಕಡೆ ಬಿಸಿ ಬಿಸಿ ಸುದ್ದಿ ಇರ್ತಾವ, ಅವನ್ನ ನಮ್ಮ ಮುಂದೆ ಯಾವಾಗ ಹೇಳಿ ಅಂತ ಕಾಯ್ತಿರ್ತೀರಿ. ಮತ್ತೆ ನೀವು ಹಿಂಗ್ ಸಿಟ್ ಮಾಡ್ಕೊಂಡು ಕುಂತ್ರ ಅವ್ನ ಯಾವಾಗ ಅವನ್ನೆಲ್ಲ ಯಾವಾಗ ಹೇಳ್ತೀರಿ? ನಿಮ್ಮ ಮನಸ್ಸಿಗೆ ಯಾವಾಗ ಶಾಂತಿ ಸಿಗ್ತೈತಿ?
ಏ ನಿನ್ನ ಕಸಬರಿಗೆ ಅಂತಕಿನ ನನಗೆ ಯಾಕೆ ಶಾಂತಿ ಸಿಗ್ಬೇಕಲೇ? ನಾನು ಶಟದ ನಾನು.
ಅಲ್ಲಲ್ಲ ಪಾರು ಅಕ್ಕ, ಸಮಾಧಾನ ಅನ್ನಕ್ ಹೋಗಿ ಬಾಯ್ ತಪ್ಪೇನೋ ಹಂಗ ಬಂದ್ಬಿಡ್ತೇವ, ಏನ್ ಅನ್ಕೋಬೇಡ.
ಹಾ ಹಾ ಅನ್ನೋದೆಲ್ಲ ಬೇಕಂತನ ಅಂದಿ, ಮತ್ತಿಂತ ಮ್ಯಾಲ ಒಣ ದಿಮಾಕ್ ಬೀಡಿದ್ದನ.
ಏ ಪಾರು ಹೋಗ್ಲಿ ಬಿಡ, ಯವ್ವ ಸಿಟ್ ಮಾಡ್ಕೋಬೇಡ.
ಏ ಸುಮ್ಕುಂದ್ರ, ನೀನ ಅಂದಾಕ್ ಮೊದ್ಲು ನಡು ತಂದು ಈಡ್ ಅಂತ ಹೇಳಿ ಮತ್ತೀಗ ಇಂಥ ದಿಮಾಕ್ ಮಾಡ್ತೀಯನ?
ಏ ಪಾರು ಹೋಗ್ಲಿ ಬಿಡ, ಸಿಟ್ ಮಾಡ್ಕೋಬೇಡ.
ಹಾ ಶಾರದಾ, ನೀ ಹೇಳಾಕತ್ತಿ ಅಂತ ಬಿಡ್ತಾನ, ಇರ್ಲಿಕ್ಕಂದ್ರ ಇವ್ರನ್ನಿಬ್ಬರನ್ನು ನೋಡ್ತಿದ್ದೀನಿ.
ಅಲ್ಲ ಸುಮಕ್ಕ, ನಿಮ್ಮ ಮನೆ ಬಾಜು ಒಂದು ಹುಡುಗ ಐತ್ಲ, ಏನಂದ್ರೆ ಹಾ ಕಿರ್ನ್ಯಾ, ಅವ್ ಕಿರ್ನ್ಯಾ ನಿನ್ನೊಂದು ಹುಡುಗಿನ ಕರ್ಕೊಂಡ್ ಬಂದಿತ್ತಂತಲ್ಲ ಯವ್ವ ಮನೆಗೆ. ಹೂನ ಕೇಳ್ತಿಯಲ್ಲ, ಕರ್ಕೊಂಡ್ ಬಂದಿದ್ದ ನಿನ್ನೆ. ಆಕೆರ ನೋಡಾಕ ಎಷ್ಟು ಮಸ್ತ್ ಇದ್ಲಂದ್ರ ಮಸ್ತ್ ಇದ್ಲ ಆಕಿನ ಗಿಚ್ಚಿ ಗಿಲಿಗಿಲಿ. ಯಾವ ಕಿರ್ನ್ಯಾ ನಿಮ್ಮ ಮನೆ ಬಾಜು ಅದನ್ಲ ಒಂದ್ ತಟಕ ಐತಿ, ಈಗ ಏನ ಕಾಲೇಜ್ ಹೊಂಟಂಗ್ ಕಾಣ್ತೈತಿ ಅಲ್ಲ? ಹಾ ಅವನೇ ನೋಡ್ ಭಾಗ್ಯಕ್ಕ, ನಿನ್ನೆ ಕರ್ಕೊಂಡ್ ಬಂದಿದ್ದೆವ್ವ ಒಂದ್ ಹುಡುಗಿನ, ಮಸ್ತ್ ಇದ್ಲ. ಹೌದಾ? ಯಾರ್ಲೇಕಿ ಲವ್ ಗಿವ್ ಮಾಡಿ ಕರ್ಕೊಂಡ್ ಬಂದಾನ ಮತ್ತ? ಏನೋವಾ ನನಗೂ ಹಂಗ ಅನ್ಸಿದ್ಲ, ಲವ್ ಗಿವ್ ಐತೋ ಏನ್ ಮತ್ತೇನಾರ ಐತೋ ಏನೋವಾ, ಒಟ್ಟು ಒಂಥರಾನ ಇದ್ಲ. ಹಂಗ ಏನಾರ ಇರ್ಬೇಕ್ಲೇ ಅದ, ಮತ್ತ ಹಂಗೇನು ಇರ್ಲಾರ್ದ ಮನಿ ಮಠ ಯಾಕೆ ಕರ್ಕೊಂಡ್ ಬರ್ತಾನವ? ಹಾ ಹೌದು ಸುಮಾಕ, ನನಗೂ ನೋಡಿದಾಗ ಹಂಗ ಅನಿಸ್ತ. ಆರ ನಿಮ್ಮನ್ನು ಒಂದ್ ಮಾತು ಕೇಳ್ಬೇಕಂತೇಳಿ ಸುಮ್ಮ ಆಗಿದ್ನಿ, ನೀವ್ ಹೇಳಿದ್ಮೇಲೆ ಗೊತ್ತಾತ್ ನೋಡಿ ಈಗ. ಯವ್ವಾ ಛೀ, ಅದಕ್ಕೇನ್ ಬಂದಿತ್ತ ಲವ್ ಗಿವ್ ಮಾಡುವಂತದು? ಲೇ ಶಾರ್ದಿ, ಏನಾರ ಬಂದ್ ಲವ್ ಮಾಡಂಗಿಲ್ಲ ಈಗ, ಏನಾರ ಬರ್ಬೇಕಂತ ಲವ್ ಮಾಡ್ತಾರ. ನಿನಗಂತೂ ಏನು ಗೊತ್ತಾಗಂಗಿಲ್ಲ ನೋಡ್ ಮಬ್ಬ ತಲಿಗೆ, ಯಾವಾಗಾರ ಹುಟ್ಟಿ ಆಂಬಲ್ ನೀನೊಬ್ಬಾಕಿ. ಏ ಹೌದ್ ನೋಡ್ ಭಾಗ್ಯಕ್ಕ, ನನಗೆ ಈಗ ಗೊತ್ತಾಕತಿ, ಆಕಿದ ಯಾಕೋ ಒಂದಿಟ ಹೊಟ್ಟಿನೂ ಮುಂದ್ ಬಂದಂಗ ಕಾಣಕತ್ತಿತ್ತ. ಹಾ ಹೌದ್ ಹೌದು ಸುಮಾಕ, ನನಗೂ ಹಂಗ ಅನಿಸ್ತಿ, ನಾನು ಆಕಿ ಹೊಟ್ಟಿನ ನೋಡಿನಿ. ಆರು ನಿಮ್ನೊಂದ್ ಮಾತು ಕೇಳ್ಬೇಕಂತೇಳಿ ಸುಮ್ಮಾಗಿದ್ನಿ, ನೀವ್ ಹೇಳಿದ್ಮೇಲೆ ಗೊತ್ತಾತ್ ನೋಡ್ ನನಗೂ ಈಗ. ಆದ್ರೂ ಈ ಹುಡುಗಿ ಹೆಂಗ್ ಲವ್ ಮಾಡ್ತೇನೆ ಅವನು? ಆ ಕಿರಣೆ ನೋಡಿದ್ರ ಮುಟ್ಟಿ ಕೈ ತೊಳ್ಕೊಳಂಗದಾನ, ಈ ಹುಡುಗಿ ನೋಡಿದ್ರ ಕೈ ತೊಳೆದ್ ಮುಟ್ಟೋಂಗದಾಳ, ಹೆಂಗ ಇಷ್ಟಪಟ್ಟಾರ ಆಮೇಲೆ ಇಬ್ರು? ಹಾ ಹೌದ್ ನೋಡ್ರಿ ಸುಮಾಕರ, ನನಗೂ ಹಂಗ ಅನಿಸ್ತೆ. ಆದ್ರೂ ನಿಮ್ನೊಂದ್ ಮಾತು ಕೇಳಿರ ಆತಂತೇಳಿ ಸುಮ್ಮಾದ್ನಿ, ಈಗ ನೀವ್ ಹೇಳಿದ್ಮೇಲೆ ಗೊತ್ತಾತ್ ನೋಡ್ರಿ ನನಗೂ.
ಅಯ್ಯೋ ದೇವ್ರ, ಆ ಕಿರ್ನ್ಯಾ ಕರ್ಕೊಂಬಂದಿದ್ದು ಅವ್ನ್ ಲವರ್ ಅಲ್ರಿ ಈಕೆ. ಆ ಕಿರ್ನ್ಯಾನ್ ಮಸಡಿ ನೋಡ್ರ ಯಾವ ಹುಡುಗಿರ ಬೆನ್ ಹತ್ತಿ ಬರುವಂಗ ಕಾಂತಾಳ ನಿಮಗ? ಆ ಹುಡುಗೇನೋ ಅವ್ರ ತಂಗಿ ಫ್ರೆಂಡ್ ಅಂತಕ್ಕಿ. ಆಕಿ ಬಂದಾಳು, ಬಂದ ಆಕಿ ಮನಿಗ್ ಗೊತ್ತಾಗೋಲ್ತು. ಮನಿಗ್ ಗೊತ್ತಾಗಲ್ದಂಗನ ಫೋನ್ ಹಚ್ಚಾಳ ಮನಿಗೆ. ಫೋನ್ ಹಚ್ಚನ ಈ ಹುಡುಗಿ ಅವ್ರ ಅಣ್ಣನ್ ಕರೆಸಿ ಕರೆಸಿ ಕಳಿಸೈತಿ ಕರ್ಕೊಂಬರೋ ಅಂತೇಳಿ. ಅಂದ್ರೆ ಕಿರ್ನ್ಯಾನ್ ಕಳಿಸೈತಿ. ಆ ಕಿರ್ನ್ಯಾ ಹೋಗಿ ಕರ್ಕೊಂಬಂದಾನ ಅಷ್ಟೇ ಆಗಿದ್ದಲ್ಲಿ.
ಅಯ್ಯ, ಇಷ್ಟ ಆಗಿದ್ದನ್ರಿ ಇಲ್ಲಿ? ನಾನು ಅದನ್ನ ಅನ್ಕೊಂಡೆ. ಅರೆ ಈ ಸುಮಕರ ಅದಾರ್ಲ, ಏನಾರ ಏನಾರ ಹೇಳ್ತಾರ ಸುಳ್ ಸುಳ್ಳು. ನಿನ್ನ ಹುಚ್ಚನಾಯ್ ಬಡ್ದಂಗ್ ಬಡದು ಓಡಿಸ್ತೀನಿ ಇಲ್ಲಿಂದ. ಮೊದ್ಲು ಸುದ್ದಿ ತೆಗ್ದಾಕ ಯಾವಾಗ್ಲೇ ನೀನ ತೆಗ್ದಿಲ್ಲ? ಮಾತಾಡು ಮಟ ಮಾತಾಡಿ ಮತ್ತೆ ನನ್ನ ಮೇಲೆ ಬರ್ತೇನ?
ಅಯ್ಯೋ ದೇವ್ರ, ಮಾತಾಡೋಗ ಎಲ್ಲಾರು ಕೂಡ್ಸ ಮಾತಾಡಿರಿ. ಈಗ ಹೋಗ್ಲಿ ಬಿಡ್ರಿ, ಜಗಳ ತಕ್ಕೋತ ಲೇಟ್ ಮಾಡ್ಬೇಡ್ರಿ, ಕಳೆ ತೆಗಿರಿ ಬಡ ಬಡ.
ನೀ ಬಾಲೆ ನಮ್ಮ ಮನೆ ಮುಂದೆ ಇನ್ನೊಮ್ಮೆ ಹೇಳ್ತೀನಿ ನಿನಗ ಅವಾಗ. ಏ ಮುತ್ತಪ್ಪಣ್ಣ, ತೆಗ್ಯಾಕತ್ತೀವಿ ಅಪ್ಪ, ಒಂದಿಟ್ಟು ನೀರ್ ಕುಡಿಯಾಕ ಸದ ಎದ್ದು ಹೋಗಿಲ್ಲ.
ಹ್ಞೂ ಆತ ತೆಗಿರಿ. ಆ, ನೀರದು ಕುಡೀರಿ ಒಂದ್ ಸ್ವಲ್ಪ ಕುಂತ. ಈ ಸಿಟಿ ಒಳಗೆಲ್ಲ ಸಿ ಸಿ ಕ್ಯಾಮ್ರಾ ಹಾಕಿರ್ತಾರಲ್ಲ, ಅವನ್ನೆಲ್ಲ ನೋಡಿರ್ಬೇಕಲ್ಲ ನೀವ?
ಹಾ ನೋಡಿವೆನ್ನ, ಯಾಕೆ ಏನಾತು?
ಹಳ್ಳಿ ಒಳಗ್ ಹಾಕಿದ್ದ ಎಲ್ಲಾರ ನೋಡಿರಣ ನೀವ?
ಹಾ ಹೌದ್ ನೋಡಿ, ನಾ ಹಾಕಿರಂಗೆ ನಮ್ಮ ಹಳ್ಳಿಗಳ ಕಡೆ. ಹ್ಮ್ ಯಾಕಿರ್ಬೇಕು ಆಂಬಲಪ್ಪ?
ಹಳ್ಳಿ ಒಳಗೆ ಯಾಕೆ ಹಾಕಂಗಿಲ್ಲ ಅಂತಂದ್ರ, ಹಳ್ಳಿ ಒಳಗಿನ ಹೆಣ್ಮಕ್ಳು ಸಿ ಸಿ ಕ್ಯಾಮ್ರಾ ಇನ್ನ ಅದು ವಿಡಿಯೋ ಅಷ್ಟ ಹಿಂಗ್ ನೋಡ್ತಿರ್ತೈತಿ, ಯಾರ್ಯಾರು ಬಂದ್ರು ಯಾರ್ಯಾರು ಹೋದ್ರು ಅಂತೇಳಿ. ಆದ್ರೆ ಇವ್ರ ಹೆಣ್ಮಕ್ಳಿಗೆ ಎಲ್ಲ ಗೊತ್ತಿರ್ತೈತಿ, ಯಾರ್ಯಾರು ಬಂದ್ರು ಏನೇನ್ ಮಾಡಿದ್ರು ಅವ್ರು ಏನೇನ್ ಮಾತಾಡಿದ್ರು ಅನ್ನೋ ಸದ ಗೊತ್ತಿರ್ತೈತಿ ಇವ್ರಿಗೆ. ಅದಕ್ಕೆ ಹಳ್ಳಿ ಒಳಗೆ ಸಿ ಸಿ ಕ್ಯಾಮ್ರಾ ಬೇಕಾಗೇ ಇಲ್ಲ. ಆತ್ ತಗೋರಿ, ಕೆಲಸ ಮಾಡ್ರಿ ನೀವ. ಆ, ಹೊತ್ತಾಗನ ನೀವ ಬಿಟ್ ಬಿಡ್ರಿ, ನಾನು ಬರುದಿಲ್ಲ ಇತ್ತಾಗಿನ್ನ.
ಹ್ಞೂ ಆತಾಳನ್ನ ನಾವು ಹೊತ್ತಾಗು ಮಟ ತೆಗಿತೀವಿ.
ಹ್ಞೂ ಆತಂಗಾರ ಹೊತ್ತಾಗನ ಬಿಟ್ ಬಿಡ್ರಿ.
ಹ್ಞೂ ಹೋದ್ರೇನ? ಹ್ಞೂ ಹೋದ್ರ. ನಿಮಗೆ ಇನ್ನೊಂದು ವಿಷಯ ಗೊತ್ತೈತೇನ?
ಏನ್ಲೇ ಏನಾತು? ಏನದು ಇನ್ನೊಂದು ವಿಷಯ? ಪಾರು ಅಕ್ಕ, ಸುಳ್ಳ ಸೊಟ್ಟ ಹೇಳ್ಬೇಡ ನೀನ, ನಿನಗ ಪೂರ್ತಿ ಗೊತ್ತಿದ್ರ ಅಷ್ಟ ಹೇಳ. ಏ ಸುಮ್ಕೊಂಡ್ರಲೆ, ಸುಳ್ಳರ ಇರ್ಲಿ ಖರೇನ ಇರ್ಲಿ, ನಿನಗ್ ಬ್ಯಾಡದ್ರ ಕಿವಿ ಮುಚ್ಕೋ.
ನಾ ಈಗ ಹೇಳುದು ಸುಳ್ಳಲ್ಲ, ಕರೇನ.
ಸುಳ್ಳೈತೋ ಖರೆ ಐತೋ ಒಟ್ಟ ಹೇಳಿ ಈಗ ಏನಾತು?
ಮೊದಲು ಕೇಳವ, ನಮ್ಮ ಮುಂದಿನ ಮನ್ಯಾಗ ಕಮಲವ್ ಇದ್ಲಲ್ಲ, ಆ ಕಮಲವನ್ ಮಗಳನ್ನ ನೋಡಿರ್ಲ ನೀವು, ಮಂಜವ್ನ?
ಹಾ ನೋಡಿವಿ, ಮದ್ವಿ ಮಾಡಿ ಕೊಟ್ಲಲ್ಲ ಸಾಲ ಮಾಡಿ, ಆ ಪಾಪ ಹೊಲಾನು ಮಾರ್ತಿ.
ಹಾ ಈಗೂ ಅದ ಬಂದೈತ್ ನೋಡ. ಆ ಸಾಲ ಮಾಡಿ ಎಲ್ಲ ಮದುವೆ ಮಾಡಿ ಕೊಟ್ಲಿಲ್ಲ ಪಾಪ.
ಹಾ ಕೊಟ್ಟಾಳ, ಅದಕ್ಕೆ ಏನಾತು ಈಗ?
ಪೂರ್ತಿ ಹೇಳ್ತೀನಿ ಕೇಳ ಮೊದಲ, ನಡು ನಡು ಬಾಯಿ ಹಾಕ್ಬೇಡ್ರಿ ಯಾರು.
ಹ್ಞೂ ಆತ ಆತ ಹಾಕಂಗಿಲ್ಲ, ಹೇಳ ಮೊದ್ಲು ಏನಾತು?
ಅಟ್ಟು ಸಾಲ ಮಾಡಿ ಹೊಲ ಮಾರಿ ಆಕಿನ ಮದ್ವಿ ಮಾಡಿದ್ರು ಆ ಏನೋ ಹಿಕ್ಕಟ್ಟು ಒಂದ್ ಎರಡು ಎಕರೆ ಉಳ್ದೈತಿನ ಪಾಪ ಹುಡುಗಗ, ಅದ್ರಾಗೂ ಆಸ್ತಿ ಪಾಲ್ ಬೇಕಂತ ಕೇಳಾಕತ್ತಾಳತ್ತ.
ಅದಕ್ಕೇನ್ ಬಂದತೆ ಅವ್ವ, ಆಸ್ತಿ ಬೇಕಂತನ ಅದಕ್ಕೆ? ಪಾಪ ಅವ್ರವ್ವ ಎಟ್ಟ ಸಾಲ ಮಾಡಿ ಹೊಲಾನು ಮಾರ್ತಿ ಕಟ್ ಹೊಲ ಮಾರಿ ಮದ್ವಿ ಮಾಡಿ ಕೊಟ್ಟ, ಅದಕ್ಕೆ ಏನು ಕಣ್ಣ ಕಂಡೇ ಇಲ್ಲ ಆಂಬಲ್ಲ. ನಾ ಮೊದ್ಲೇ ಹೇಳಿನಿಲ್ಲ ನಿನಗ, ಸುಳ್ಳಿದ್ರೆ ಹೇಳ್ಬೇಡ, ಖರೆ ಇದ್ರೆ ಅಷ್ಟೇ ಹೇಳಂತ.
ಏ ಯಾಕ್ಲೆ, ಏನ್ ಸುಳ್ಳು ಹೇಳಿನಿ? ಇದ್ದಿದ್ದ ಹೇಳಾಕತ್ತನ.
ಇದ್ದಿದ್ದ ಹೇಳ್ತಾಳಂತ, ಏನ್ ಇದ್ದಿದ್ ಹೇಳ್ತಾಳ ಆಂಬಲ್. ಅಲ್ಲ, ಆಕಿ ಪಾಪ ಆಸ್ತಿ ಯಾಕೆ ಮಾರಿದ್ರಿ ನನ್ನ ಮದ್ವಿ ಸಂಬಂಧ ಅಂತ ಹೇಳಿ ಅವ್ರ ಅವನಂತಲೇ ಅತ್ಕೋತ ಮಾತಾಡಕತ್ತೈತದ. ಅದನ್ನಿಕ್ಕಿ ಹಿಂಗ ಕೇಳಿಸ್ಕೊಂಬಂದ ನಿಮಗ್ ಹಿಂಗ ಹೇಳಕತ್ತಾಳ.
ಹೌದನ? ಏನವ ನನಗೆ ಹಂಗೆ ಕೇಳಿಸ್ತಿ ಬಿಡ್ಲಿ ಅದ.
ಯಾಕ್ಲೇ ಹೇಮಿ, ಅತ್ತಾಗ ಹೋಗ್ ಕುಂತಿಯಲ್ಲ ಒಬ್ಬಕ್ಕೆ? ಬಾ ಇತ್ತಾಗ ನಮ್ ಜೊತೆ ಕುಂದ್ರಂಗಿಲ್ಲನ? ಇಲ್ರಿ, ನಾನು ಒಬ್ಬಕ್ಕೆ ಇಲ್ಲೇ ಕುಂದಿರ್ತೀನಿ. ನಮ್ಮ ಅತ್ತ್ಯಾರ ಹೇಳೇ ಕಳಿಸ್ಯಾರ ನನಗೆ ಬರುವಾಗ, ನಿಮ್ ಜೊತೆ ಕೂಡ್ಬಾರ್ದಂತ, ನಿಮ್ಮಿಂದ ದೂರ ಇರ್ಬೇಕಂತ ಹೇಳ್ಯಾರ ನನಗ. ಹಾ ನಿಂದೇನ್ವಾ ಬೀಬಿ, ಅವ್ರ ಅತ್ತಿಗೆ ನಮ್ ಜೊತೆ ಕೂಡ್ಬೇಡ ಅಂತ ಹೇಳಿ ಕಳ್ಸಾಳಂತ. ನಿಂದೇನು ನೀ ಒಂದು ಮಾತು ಮಾತಾಡುವಲ್ಲಗಿಯಲ್ಲ? ಹಂಗೇನು ಇಲ್ಲ ಜಿ, ನಂಗೆ ಒಂದು ಡೈಲಾಗ್ ಕೊಟ್ಟಿಲ್ಲ. ಅಯ್ಯೋ ಪಾಪ.